ಹಾಯ್, ಹಲೋ, ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆ ದಿನದ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಅಜಿತ್ ಭೂಮಿ ಇಬ್ರು ಕೂಡ ಮುನ್ಸ್ಕೊಂಡ್ಬಿಟ್ಟಿರ್ತಾರೆ. ಅಜಿತ್ ತಿಂಡಿಗೆ ಬರ್ತಾನೆ. ತಿಂಡಿಗೆ ಬಂದವನು ಇವಳು ಬಡಿಸ್ತಾ ಇರ್ತಾಳೆ ಎಲ್ರಿಗೂ. ಅದಕ್ಕಿಂತ ಮುಂಚಿತವಾಗಿ ಸಂಗೀತನ ಜೊತೆ, ಏನತ್ತೆ ಯಾರು ಕೂಡ ತಿಂಡಿಗೆ ಬಂದಿಲ್ವಲ್ಲ ಡೈನಿಂಗ್ ಹಾಲ್ಗೆ, ಅದೇ ನಮ್ಮ ನಂಗೂ ಗೊತ್ತಾಯ್ತಾ ಇಲ್ಲ ಅಂತ ಸಂಗೀತ ಅಂತಾರೆ. ಅಷ್ಟರಲ್ಲಿ ಅಜಿತ್ ಬಂದು ಕೂತ್ಕೊಳ್ತಾನೆ ಡೈನಿಂಗ್ ಟೇಬಲ್ ಮುಂದೆ. ತಿಂಡಿ ಬಡಿಸ್ತಾಳೆ ಅವಳು, ಮುಖ ಅವನ ಮುಖನೇ ನೋಡೋದಿಲ್ಲ. ಆಗ ಅಜಿತ್ ಇದ್ದವನು, ರಾತ್ರಿ ಎಲ್ಲ ಉಪವಾಸ ಇದೆಯಾ, ಇಡೀ ಸ್ವಲ್ಪ ತಿನ್ನಿಸ್ತೀನಿ. ಬೇಡ ನನಗೆ. ನೋಡು ಹಸ್ಕೊಂಡೇ ಇರ್ತೀಯೇನೋ, ತಿನ್ನು ಸ್ವಲ್ಪ. ಎಷ್ಟು ಹೇಳಿದ್ರು ಕೂಡ ಬೇಡ ಅಂತೇಳಿ ಹೊರಟೋಗ್ಬಿಡ್ತಾಳೆ ರೂಮ್ಗೆ. ಹೋಗ್ತಿದ್ದಾಗೇನೆ ಅಜಿತಿಗೆ ಬಹಳ ನೋವಾಗುತ್ತೆ. ಸಂಗೀತ ಇದ್ದವರು, ಅಯ್ಯೋ ಪಾಪ ಕಣೋ ಭೂಮಿ ಬಹಳಷ್ಟು ನೊಂದ್ಕೊಂಡಿದ್ದಾಳೆ, ಹೋಗು ಸಮಾಧಾನ ಮಾಡು, ತಿನ್ನೋ ಹೋಗ್ಲಿ ತಿಂಡಿನಾದ್ರೂ ಪೂರ್ತಿ. ಬೇಡಮ್ಮ ನನಗೆ ಹಸ್ವಿಲ್ಲ ಅಂತ ಕೈ ತೊಳ್ಕೊಂಡು ಹೋಗ್ತಾನೆ. ಅಪೇಕ್ಷೆನೂ ಅಂಜುನು ಏನೇ ಇದು ಎಲ್ಲ ಉಲ್ಟಾ ಆಗ್ತಾ ಇದೆ ಅಂತ ಅನ್ಕೊಳ್ತಾರೆ. ಅಲ್ಲಿ ರೂಮ್ ನಲ್ಲಿ ಭೂಮಿಗೆ ಫೋನ್ ಬರ್ತದೆ. ಅಜಿತ್ ಉಂಗುರ ನೋಡ್ಬಿಟ್ಟು ಅವನಿಗೆ ಹಿಂದಿನ ನೆನಪು ಕಾಡಕ್ ಶುರುವಾಗತ್ತೆ. ಅವನ ಲವ್ವರು ನೆನಪಾಗ್ತಾಳೆ. ಬಹಳಷ್ಟು ನೊಂದ್ಕೊಳ್ತಾನೆ ಆ ರಿಂಗ್ ನೋಡಿ. ಈ ಕಡೆ ಅವರಮ್ಮ ಫೋನ್ ಮಾಡಿರ್ತಾರೆ ಭೂಮಿಗೆ, ಏನಮ್ಮ ನೀನು ಬರ್ಲಿಲ್ಲ ಅಂತ ಹೇಳಿ ಅಜಿತ್ ಸಾಹೇಬ್ರು ಕೇಳ್ದೆ. ಅದಕ್ಕೆ ಅಜಿತ್ ಸಾಹೇಬ್ರು ಇದ್ದವರು, ಇಲ್ಲ ಭೂಮಿ ಪೂಜೆ ಪುನಸ್ಕಾರ ವ್ರತ ಎಲ್ಲ ಮಾಡ್ತಾ ಇದ್ದಾಳೆ, ಹಾಗಾಗಿ ಬರ್ಲಿಲ್ಲ ಅಂತ ಅಂದ್ರಮ್ಮ. ನನಗೆ ಮನ್ಸು ತಡಿಯಕ್ಕಾಗ್ಲಿಲ್ಲ, ಅದಕ್ಕೆ ಅವರೇ ಫೋನ್ಗೆಲ್ಲ ವ್ಯವಸ್ಥೆ ಮಾಡ್ಕೊಟ್ಟಿದ್ರು, ಲ್ಯಾಂಡ್ ಲೈನ್ ಇಂದ ಫೋನ್ ಮಾಡ್ತಾ ಇದ್ದೀನಿ ಭೂಮಿ. ಪೊಲೀಸ್ ಆಫೀಸರ್ ಎಷ್ಟು ಒಳ್ಳೆಯವರಮ್ಮ ಅಜಿತ್ತು, ನನ್ಗೆ ಬ್ರೆಡ್ ಹಣ್ಣು ಎಲ್ಲ ತಂದ್ಕೊಟ್ರು ಭೂಮಿ ಅಂತ ಹೇಳಿ ಅವ್ರ ಅಮ್ಮ ಹೇಳ್ತಾರೆ. ಭೂಮಿಗೆ ಇಳ್ದೋಯ್ತಾಳೆ ಹಂಗೇನೆ. ಅಯ್ಯೋ ನಾನು ಅಷ್ಟೆಲ್ಲ ಬೈದೆ, ಭಾಗ್ಯಮ್ಮನೇ ನಿಜವಾಗ್ಲೂ ನನ್ನ ತಾಯಿ ಆಗಿದ್ರೆ, ಅವಳು ಏನಾದ್ರೂ ಆಗಿದ್ರೆ ನೀವು ತಂದ್ಕೊಡ್ತಿದ್ದ ವಾಪಸ್ಸು ಅಂತ ಎಲ್ಲ ಜಗಳಾಡ್ಬಿಟ್ನಲ್ಲ ಅಂತ ಹೇಳಿ ಪಶ್ಚಾತ್ತಾಪ ಪಡ್ತಾಳೆ. ಅಜಿತ್ ಆ ಕಡೆ ಅವನು ಉಂಗುರ ಹಿಡ್ಕೊಂಡು ಅವಳ ನೆನಪಲ್ಲೇ ನಿಂತಿರ್ತಾನೆ. ಅವರಮ್ಮ ಈ ಕಡೆ ಭೂಮಿಯವರಮ್ಮ ಹೇಳ್ತಾರೆ, ಅಲ್ಲಮ್ಮ ಬೇಡ ಬೇಡ ಅಂತ ಎಷ್ಟು ಹೇಳಿದ್ನಮ್ಮ, ಡಾಕ್ಟ್ರು ಕೂಡ ಆರಾಮಾಗಿದ್ದಾರೆ, ಏನ್ ತೊಂದ್ರೆ ಇಲ್ಲ ಬಿಡಿ ಅಂದ್ರು ಕೇಳಿಲ್ಲಮ್ಮ, ಎಲ್ಲಾ ಟೆಸ್ಟ್ನು ಮಾಡಿಸ್ಬಿಟ್ರು ಭೂಮಿ ನನಗೆ. ಎಷ್ಟು ಒಳ್ಳೆಯವರು ಭೂಮಿ, ಬಹಳ ಒಳ್ಳೆಯವರು, ಚೆನ್ನಾಗಿರ್ಲಮ್ಮ ಅವ್ರ ನೂರ್ ಕಾಲ. ಅವಳಿಗೆ ಬಹಳ ಕಣ್ಣೀರ್ ಬರ್ತದೆ ಭೂಮಿಗೆ. ಅಷ್ಟರಲ್ಲಿ ಇನ್ನ ರಾತ್ರಿಗೆಲ್ಲ ರೂಮ್ ಎಲ್ಲ ಡೆಕೋರೇಷನ್ ಮಾಡ್ತಾಳೆ. ಡೆಕೋರೇಷನ್ ಮಾಡಿ ಅಜಿತ್ ಒಳಗಡೆ ಬರ್ತಾನೆ. ಬರ್ತಿದ್ದಾಗೇನೆ ಅವನಿಗೆ ಆಶ್ಚರ್ಯ, ಸರ್ಪ್ರೈಸ್ ಕೊಡ್ತಾಳೆ. ಎಲ್ಲ ಡೆಕೋರೇಟ್ ಮಾಡಿರ್ತಾಳೆ, ಲವ್ ಸಿಂಬಲ್ ಎಲ್ಲ ಹಾಕಿ, ಹೂವು ಬೆಲೂನು ಎಲ್ಲದ್ರಿಂದ ಅಲಂಕಾರ ಮಾಡಿರೋದ್ ನೋಡಿ, ಹಾಯ್ ಏನಿದು, ಏನ್ ಮಾಡಿದೀಯಾ, ಸಾಹೇಬ್ರೆ, ವ್ಯಾಲೆಂಟೈನ್ಸ್ ಡೇ ಅಲ್ವಾ, ಅದಕ್ಕೆ ಇದೆಲ್ಲ ನನ್ನ ಮನ್ಸಲ್ಲಿರೋದನ್ನ ಅಲ್ಲಿ ತೋರ್ಸಿದೀನಿ ಅಷ್ಟೇ. ಹೌದಾ, ನಂತೂ ನನ್ನ ಮನ್ಸಲ್ಲಿರೋದನ್ನ ನೋಡಿ ಕದ್ದುಬಿಟ್ಟೆ ಅಂತೂ, ಹೌದಲ್ವಾ ಅಂತ ಹೇಳಿ ಅಪ್ಕೊಳ್ತಾನೆ. ಅಪ್ಕೊಳ್ಳೋದನ್ನ ನೋಡಿ ಅವನು ಅವಳನ್ನ ಭೂಮಿನ ಮುದ್ದಿಸ್ತಾ ಇರೋದನ್ನ, ಅಜಿತ್ತು ಭೂಮಿ ಒಂದಾಗಿರೋದನ್ನ ನೋಡಿ ಅಪೇಕ್ಷಾ ಅಂಜು ಹೊಟ್ಟೆ ಹುರ್ಕತಾರೆ. ಅದೇ ದಿನ ಹೊರ್ಗಡೆ ಕರ್ಕೊಂಡು ಹೋಗ್ಬಿಟ್ಟು ಅವನು ಬಾಗ್ನ ಕೊಟ್ಟು ಅವಳಿಗೆ ನಿಜವಾದ ಹೆಂಡತಿಯಾಗಿ ಅವಳನ್ನ ಸ್ವೀಕರಿಸಕ್ಕೆ ಕೊಡ್ತಾನೆ. ಬಾಗ್ನ ಕೊಟ್ಬಿಟ್ಟು ರಿಂಗನ್ನ ಕೈ ಹಿಡಿ ಅಂತಾನೆ. ಏನ್ ಸಾಹೇಬ್ರೆ ಅದು? ಇಡೀ ಇವತ್ತು ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಕೊಡ್ತಾ ಇದ್ದೀನಿ ನಿನಗೆ. ಈ ಬೆರಳಿಗೆ ನಾನು ಸದಾ ಈ ಬೆರಳಿನಲ್ಲಿ ನಾನು ಇರ್ತೀನಿ ನಿನ್ ಜೊತೆನಲ್ಲಿ ಯಾವಾಗ್ಲೂ ಕೂಡ, ನನ್ನ ಜೊತೆ ನಿನ್ನ ಭೂಮಿಗೂ ಕೂಡ ಅವರಮ್ಮ ಯಾವಾಗ ಪದೇ ಪದೇ ಅಜಿತನ್ನ ಹೊಗಳ್ತಾ ಹೋಗ್ತಾಳೋ ಅದೇ ರೀತಿನಲ್ಲಿ ಅವ್ರ ಅಮ್ಮನಿಗೆ ಆರೋಗ್ಯ ತಪಾಸಣೆ ಎಲ್ಲವನ್ನೂ ಕೂಡ ಮಾಡಿಸಿರ್ತಾನೆ ಕಾಳಜಿ ವಹಿಸಿ.
ಕತೆ. ಅನ್ನೋ ಹಾಗೆ ನಿಮ್ ಜೊತೆ ಸದಾ ನಿಮ್ ಬೆರಳಲ್ಲಿ ನಾನಿರ್ತೀನಿ, ಕೊಡು ಬೆರಳ ಅಂತ ಹೇಳಿ ತಗೊಂಡ್ ಬೆರಳಿಗೆ ಉಂಗುರ ತೊಡಿಸ್ತಾನೆ.
ಆದ್ರೆ ಇವಳು ತಪ್ಪಾಗಿ ಭಾವಿಸಿರ್ತಾಳೆ. ಆ ತಪ್ಪಾಗಿ ಭಾವಿಸಿರೋದನ್ನ ನೋಡಿ ನಾನು ಅಷ್ಟೆಲ್ಲ ಕಾಳಜಿ ವಹಿಸಿ ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಡ್ಸ್ಬಂದ್ರು ಕೂಡ ಅವ್ರಿಗೆ ಯಾವುದೇ ಕಾಯಿಲೆ ಇರಲಿಲ್ಲ. ನಾನು ಯಾವುದೋ ಭಾಗ್ಯಮ್ಮನ ಇದನ್ನ ನಾನ್ ನೋಡಕ್ ಹೋಗಿದ್ದವಳು ಈ ರೀತಿ ಅಪಾರ್ಥ ಮಾಡ್ಕೊಂಡಲ್ಲ ಅಂತ ಹೇಳಿ ಅವನು ವಿವರಣೆ ಕೊಡಕ್ ಹೋದ್ರು ಕೂಡ, ಮನ್ಸಿಗೆ ಸಮಾಧಾನ ಮಾಡಕ್ ಹೋದ್ರು ಕೂಡ ಅವಳು ಕೇಳುವುದಿಲ್ಲ. ಅದೇನೋ ಸಿಟ್ಟಿನ ಕೈಗೆ ಬುದ್ಧಿ ಕೊಟ್ರೆ ಏನೆಲ್ಲ ಅನಾಹುತ ಆಗುತ್ತೆ ಅನ್ನೋದಕ್ಕೆ ಅಂತ ಅವಾಂತರನ ಭೂಮಿ ಮಾಡ್ಕೊಂಡಿರ್ತಾಳೆ ಈ ಸಂಚಿಕೆನಲ್ಲಿ. ಇಲ್ಲಿ ಅಪೇಕ್ಷಾ ಅಂಜು ಇಬ್ರು ಕೂಡ ನೋಡ್ತಾ ಇರ್ತಾರೆ. ಅಲ್ಲಿ ರೂಮ್ ನಲ್ಲಿ ಅವರಿಬ್ರು ಕೂಡ ಪರಸ್ಪರ ಅಪ್ಕೊಂಡು ಅವನು ಭೂಮಿನ ಮುದ್ದಿಸ್ತಾ ಇರ್ತಾನೆ. ಇಲ್ಲಿ ಅಪೇಕ್ಷಾ ಅಂಜು ಅಂತೂ ಹೊಟ್ಟೆ ಹೊರ್ಕೊಬಿಡ್ತಾರೆ ಹಂಗೇನೆ. ಈ ಕಡೆ ಹೊರ್ಗಡೆ ಬರ್ತಾನೆ. ಹೊರ್ಗಡೆ ಬಂದು ಇವನು ವ್ಯಾಲೆಂಟೈನ್ಸ್ ಡೇ ಆಚರಿಸೋಣ ಅವಳ ಜೊತೆ ಅಂತ ಹೇಳಿ ಬಾಗ್ನ ಸಮೇತ ಬಂದಿರೋದನ್ನ ನೋಡಿ ಅಲ್ಲಿ ಇಡೀ ಫ್ಯಾಮಿಲಿ ಎಲ್ಲ ನೆರೆದಿರ್ತಾರೆ. ಸಂಗೀತ, ದೇವ್ಯಾನಿ, ಸಂಗೀತ ಏನೋ ಪಾಪ ಮಗ ಸೊಸೆ ಚೆನ್ನಾಗಿರ್ಲಿ ಅಂತ ಹೇಳಿ ಆಶೀರ್ವಾದ ಮಾಡ್ತಾ ಇರ್ತಾಳೆ. ಸದವು ಕೂಡ, ಸತ್ಯಣ್ಣನೂ ಅಷ್ಟೇ, ಏನೋ ಮಾಡಕ್ ಹೋಗಿ ಏನೋ ಮಾಡ್ಬೇಡ್ವೋ ಎಲ್ರು ಮುಂದುವೆ ಅಂತ ಹೇಳೋರು ಮೊದ್ಲೇನೆ ಎಚ್ಚರಿಕೆ ಕೊಟ್ಟಿರ್ತಾರೆ ಸತ್ಯಣ್ಣ. ಸತ್ಯಣ್ಣ ಅಂತೂ ಅವರು ಕೂಡ ಸಂತೋಷ ಪಡ್ತಾ ಇರ್ತಾರೆ, ಸ್ವೀಕರಿಸ್ಲಿ ಭೂಮಿನ ನಿಜವಾಗಿ ಹೆಂಡತಿಯಾಗಿ ಅಂತ ಹೇಳಿ. ಈ ಕಡೆ ಅಪೇಕ್ಷಾ, ಅಂಜು, ದೇವ್ಯಾನಿ ಕೂಡ ಅಸೂಯೆಯಿಂದ ಏನ್ ಮಾಡಬಹುದು ಅಂತ ಹೇಳಿ ಬಂದಿರ್ತಾರೆ. ಯಾಕೆಂದ್ರೆ ಅಲ್ಲಿ ಯಾವಾಗ ಎದ್ದೋದ್ನೋ ಆ ತಿಂಡಿ ತಿನ್ಬೇಕಾದ್ರೆ ಎದ್ದೋಗಿರ್ತಾನೆ. ಆ ಎದ್ದೋದಂತ ಸಂದರ್ಭ ನೋಡ್ಬಿಟ್ಟು ದೇವ್ಯಾನಿ, ಅಪೇಕ್ಷಾ, ಅಂಜು ಎಲ್ಲ, ಅಂಜು ಅಂತಾಳೆ, ನೋಡು ನಿಜವಾಗ್ಲೂ ಕೂಡ ಅವನಿಗೆ ಭೂಮಿ ಮೇಲೆ ಪ್ರೀತಿ ಇದ್ದಿದ್ರೆ ಸಡನ್ ಆಗಿ ಯಾಕೆ ಎದ್ದೋದ, ಇನ್ನು ಕೂಡ ಸಾಹಿತ್ಯ ಅವಳ ಮನಸ್ಸಿನಲ್ಲಿ ಅವನ ಮನಸ್ಸಿನಲ್ಲಿ ಇದ್ದಾಳೆ ಅಂತೇಳಿ ಆಲ್ರೆಡಿ ಆಗ್ಲೇ ಅನುಮಾನ ಪಡ್ತಾ ಇರ್ತಾರೆ. ಈ ಅನುಮಾನ ಎಲ್ಲ ನಿಜ ಆಗುತ್ತೆ ಕಣೋ ಅಜಿತ, ಜೋಪಾನ ಅಂತೇಳಿ ಸತ್ಯಣ್ಣ ಗಿಣಿಗೆ ಎಲ್ದಾಗ ಹೇಳಿರ್ತಾರೆ.
ಯಾರಿಗೆ? ಅಜಿತ್ಗೆ. ಹಾಗಾಗಿ ಅಜಿತ್ ಅದಕ್ಕೆ ತಕ್ಕನಾಗಿ ಎಲ್ಲ ಪ್ಲಾನು ಕೂಡ ಸಿದ್ಧಪಡಿಸ್ಕೊಂಡು, ಆದ್ರೂ ಕೂಡ ಅವನ ಮನಸ್ಸಿನ ಒಂದು ಮೂಲೆನಲ್ಲಿ ಭೂಮಿಗಾಗ್ಲೇ ಜಾಗ ಕೊಟ್ಬಿಟ್ಟಿದ್ದಾನೆ. ಭೂಮಿ ಅಂತೂ ಸಂಪೂರ್ಣ ಅವನಿಗೆ ವಶವಾಗ್ಬಿಟ್ಟಿದ್ದಾಳೆ. ಅವನ್ನ ಬಿಟ್ಟಿರ್ಲಾರೆ ಅನ್ನೋ ಅಷ್ಟು ಹಚ್ಕೊಂಡಿದ್ದಾಳೆ. ಯಾಕೆಂದ್ರೆ ಅಜಿತ್ತು ನನ್ನ ಸಂಬಂಧ ಮುಗಿಲಿ ಅಂತ ಅಂದಾಗ ಅವಳಿಗೆ ಹೋಗ್ಲಿಕ್ಕೆ ಇಚ್ಛೆನೇ ಆಗೋದಿಲ್ಲ. ಸಾಹೇಬ್ರೆ ಬೇಜಾರ ಮಾಡ್ಕೋಬೇಡಿ ಸಾರಿ ಅಂತ ಎಲ್ಲ ಕೇಳಿರ್ತಾಳೆ. ಆದ್ರೂ ಈ ಒಂದು ಪ್ರೇಮಿಗಳ ದಿನದಿಂದಂದು ಇಬ್ರು ಕೂಡ ಒಂದಾಗ್ತಾ ಇದ್ದಾರೆ. ಅದಕ್ಕೆ ತಕ್ಕನಾಗೆ ಬಾಗಿನವನ್ನ ಕೊಟ್ಟು ಅಜಿತ್ ಭೂಮಿಗೆ ಉಂಗ್ರನೂ ಕೂಡ ತೊಡಿಸಿ, ಈ ಉಂಗುರದ ನೆನಪಿನೊಂದಿಗೆ ಸದಾ ನಿನ್ ಬೆರಳಿನಲ್ಲಿ ನಾನು ಇರ್ತೀನಿ ಅಂತ ಹೇಳಿ ಪ್ರೀತಿಯಿಂದ I love you ಅಂತ ಹೇಳಿ ಆ ಉಂಗ್ರನ ತೊಡಿಸ್ತಾನೆ. ಇವರಿಬ್ರು ಕೂಡ ಇಲ್ಲಿಗೆ ನಿನ್ನ ಜೊತೆ ನನ್ನ ಕತೆ ಅನ್ನುವಂತಹ ಧಾರಾವಾಹಿಗೆ ತಕ್ಕನಾಗಿ ಈ ಪ್ರೇಮಿಗಳ ದಿನದಂದು ಇಬ್ರು ಕೂಡ ಒಂದಾಗ್ತಾ ಇದ್ದಾರೆ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.